ಇವತ್ತು ಹೆಬ್ಬಗೋಡಿಯ ಮೆಟ್ರೋ ಸ್ಟೇಷನ್ಗೆ ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ನಾಮಕರಣ ಮಾಡಿದ್ರು. ಈ ಹಿಂದೆ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ಹಾಕಿದ್ರು. ಯಾವ ಕಾರಣದ ಹಿಂದೆ ಯಾವ ಕಾರಣದ ಕೈಗಳು, ಯಾವ ಬಂಡವಾಳಶಾಹಿಗಳ ಕೈ ಇದೆಯೋ ಗೊತ್ತಿಲ್ಲ. ಆದರೆ ರಾತಾರಾತ್ರಿ ಇವತ್ತು ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ನಿಲ್ದಾಣ ಅಂತೇಳಿ ಏನು ಹೆಸರಿಟ್ಟಿದ್ದಾರೆ, ಅದಕ್ಕೆ ನಮ್ಮ ಹೆಬ್ಬಗೋಡಿ ಸ್ವಾಭಿಮಾನಿ ಹೆಬ್ಬಗೋಡಿಗರ ಎಲ್ಲರೂ ವಿರೋಧ ಇದೆ. ಬಂಧುಗಳೇ, ನಾವು ನಮ್ಮ ಏನು ಒಂದು ಉದ್ದೇಶ ಅಂದರೆ ಹೆಬ್ಬಗೋಡಿ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಊರು. ಈ ಮೆಟ್ರೋ ಸ್ಟೇಷನ್ಗೆ ಹೆಬ್ಬಗೋಡಿಯ ಜಾಗವನ್ನು ಕೊಟ್ಟು ಹೆಬ್ಬಗೋಡಿಯ ಜನರ ಭಾವನೆಗಳಿಗೆ ಧಕ್ಕೆ ತರೋ ನಿಟ್ಟಿನಲ್ಲಿ ನಡ್ಕೊಳ್ತಕ್ಕಂಥ ಬಿ ಎಮ್ ಆರ್ ಎಲ್ ಒಂದು ನಡೆಯನ್ನು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಬಯೋಕಾನ್ ಏನಾದರೂ ಮಾನ ಮರ್ಯಾದೆ ಇದ್ದರೆ, ಇರಪ್ಪ ಈ ಊರಿನ ಋಣದಲ್ಲಿ ನಾವಿದ್ದೇವೆ, ಈ ಈ ಊರಿಂದ ನಾವು ಇವತ್ತು ಬೆಳೆ ಬೆಳೆದು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ದೇವೆ, ನಾವು ಈ ಕೂಡಲೇ ಈ ಹೆಸರನ್ನು ಹೆಬ್ಬಗೋಡಿ ಅಂತ ಮಾಡ್ಕೊಡ್ತೀವಿ ಅಂತೇಳಿ ಆ ಬಯೋಕಾನನ್ನು ವಾಪಸ್ ಪಡಿಬೇಕಂತೇಳಿ ಅವ್ರಿಗೂ ಕೂಡ ಒತ್ತಾಯನ ಮಾಡ್ತೇವೆ. ಈ ಕೂಡಲೇ ಏನು ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಂಥ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಸಮಸ್ಯೆನ ಪರಿಹರಿಸಬೇಕು. ಈ ಕೂಡಲೇ ಏನು ಇವತ್ತು ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಇದೆ ಅದನ್ನು ಈ ಕೂಡಲೇ ತೆಗೆಸಬೇಕು. ಹೆಬ್ಬಗೋಡಿ ಮೆಟ್ರೋ ಮೆಟ್ರೋ ಸ್ಟೇಷನ್ ಅಂತೇಳಿ ನಾಮಕರಣ ಮಾಡಬೇಕು. ಇಲ್ಲವಾದು ಹೋದರೆ ಹೆಬ್ಬಗೋಡಿಲಿರ್ತಕ್ಕಂಥ ಸರ್ವಿಸ್ ಸ್ಟೇಷನ್ ಕೂಡ ನಡೆಯೋಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಬಯೋಕಾನ್ ನಿಲ್ದಾಣ ಅಂತಲೇ ಮಾಡ್ತೀವಿ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಈ ಮೆಟ್ರೋ ಸ್ಟೇಷನ್ನೇ ನಮಗೆ ಬೇಡ. ಇಷ್ಟು ವರ್ಷಗಳ ಕಾಲ ನಾವು ನಡೆದಿದ್ದೇವೆ, ಅದೇ ರೀತಿ ನಡೀತೇವೆ. ಯಾವುದೇ ಕಾರಣಕ್ಕೂ ಇದು ನಿರೋಧಲ್ಲ. ಮುಂದಿನ ದಿನಗಳು ಆದಷ್ಟು ಬೇಗ ಇದನ್ನು ಪ ಸಮಸ್ಯೆನ ಪರಿಹಾರ ಮಾಡಬೇಕು. ಇಲ್ಲವಂದರೆ ಹೆಬ್ಬಗೋಡಿ ನಾಗರಿಕರೆಲ್ಲ ಸೇರಿ ಉಗ್ರವಾದ ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಭಾಗಿಯಾಗಬೇಕಾಗ್ತದೆ. ದಯಮಾಡಿ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈ ಹೆಸರನ್ನು ಈ ಕೂಡಲೇ ಪರಿಹಾರ ಮಾಡ್ತು ಸ್ಕೈವಾಕನ್ನು ನಮಗೆ ಕೊಡಬೇಕು.
ಇವತ್ತು ಹೆಬ್ಬಗೋಡಿ ಮೆಟ್ರೋ ನಿಲ್ದಾಣಕ್ಕೆ ಬಯೋಕಾನ್ ಮೆಟ್ರೋ ನಿಲ್ದಾಣ ಅಂತ ಏನು ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ನಿಲ್ದಾಣ ಅಂತ ಏನು ಹೆಸರಿಟ್ಟಿದ್ರು, ಅದ್ರ ವಿರುದ್ಧವಾಗಿ ನಾವು ಹೆಬ್ಬಗೋಡಿ ಎಲ್ಲ ಹೆಬ್ಬಗೋಡಿ ನಾಗರಿಕರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು ಸೇರಿಕೊಂಡು ಹೋರಾ ಹೋರಾಟ ನಂಬ್ಕೊಂಡಿದ್ದೀವಿ. ಇವತ್ತು ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ದೀವಿ. ಏನು ಇದು ಮೆಟ್ರೋನ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ಬದಲಾವಣೆ ಮಾಡಬೇಕು, ಬಯೋಕಾನ್ ಯಾವುದೇ ಕಾರಣಕ್ಕೂ ನಮಗೆ ಬಯೋಕಾನ್ ಬೇಡ ಅಂತ. ಅವ್ರೇನಾದರೂ ಅದ್ರ ಬಗ್ಗೆ ನಮಗೆ ಸೂಕ್ತ ಕ್ರಮ ತಗೊಳ್ಳಿಲ್ಲ ಅಂದರೆ ನಮ್ಮ ಮುಂದಿನ ದಿನಗಳಲ್ಲಿ ತುಂಬ ಉಗ್ರವಾದ ಹೋರಾಟ ಮಾಡೋರು ಇದ್ದೀವಿ. ಇವತ್ತೇನು ಬಯೋಕಾನ್ ಅವರು ಇಲ್ಲಿ ಹೆಬ್ಬಗೋಡಿಗೆ ಬಂದು ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಇಲ್ಲಿ ಬಂದು ಒಂದು ಕಂಪ್ನಿ ನಡೆಸಿ ಇವತ್ತು ನಮ್ಮ ಪರಿಸರನೆಲ್ಲ ಹಾಳು ಮಾಡಿ ಇವತ್ತು ಹೆಬ್ಬಗೋಡಿ ಜನ ಇವತ್ತು ರೋಗಿಷ್ಠರಾಗಿದ್ದಾರೆ, ಅದು ಆ ಬಯೋಕಾನ್ ಕಂಪ್ನಿಯಿಂದ. ಅಂಥ ಒಂದು ಕುಲ್ಗೇಟ್ ಕಂಪ್ನಿ ಹೆಸರನ್ನ ನಮ್ಮ ನಮ್ಮೂರಿಗೆ ಜೋಡಿಸ್ತಾ ಇರೋದು ನಮಗೆ ತುಂಬ ನೋವು ತಂದಿದೆ. ಇದು ಹೆಬ್ಬಗೋಡಿ ಅನ್ನೋದು ನಮ್ಮ ನೂರಾರು ವರ್ಷಗಳಿಂದ ನಮ್ಮ ಭಾವನೆಗಳು ನಮ್ಮ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ ಈ ಬಯೋಕಾನ್ ಸಂಸ್ಥೆಯವರು. ಅದ್ರ ವಿರುದ್ಧ ನಾವು ಸುಮ್ಮನೆ ಬಿಡೋದಿಲ್ಲ. ಅವ್ರು ಇದನ್ನು ಕೂಡಲೇ ಚೇಂಜ್ ಮಾಡಲಿಲ್ಲ ಅಂದರೆ ನಾವು ಇಲ್ಲಿ ಮೆಟ್ರೋ ಸ್ಟೇಷನ್ ರನ್ ಆಗೋಕ್ಕೂ ಬಿಡಲ್ಲ, ಅಲ್ಲಿ ವರ್ಕ್ಶಾಪ್ ರನ್ ಆಗೋಕ್ಕೂ ಬಿಡಲ್ಲ, ಕೊನೆಗೆ ಬಯೋಕಾನ್ ಕಂಪ್ನಿಗೂ ಮುತ್ತಿಗೆ ಹಾಕ್ತೀವಿ, ಅವ್ರನ್ನೂ ಇಲ್ಲಿ ಕಂಪ್ನಿ ನಡೆಸೋದಕ್ಕೆ ಬಿಡೋದಿಲ್ಲ. ಇದು ನಾವು ಇಡೀ ಹೆಬ್ಬ ನಮಗೆ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತಲೇ ಬರಬೇಕು. ಇದು ಯಾವುದೇ ಕಾರಣಕ್ಕೆ ಇದು ಬಯೋಕಾನ್ ಅಂತ ನಮ್ಮ ಇದರಲ್ಲಿ ಬರೋದೇ ಬೇಡ. ಬಯೋಕಾನ್ಗೂ ನಮಗೂ ಬೇಡವೇ ಬೇಡ ಅದು.